ಅತಿಶಯ ಧವಳ, ನರಲೋಕಚಂದ್ರ, ಕೃತಕೃತ್ಯ ಮಲ್ಲವಲ್ಲಭ, ಕೃತಕೃತ್ಯ ಮಲ್ಲವಲ್ಲಭ, ಪರಮ ಸರಸ್ವತೀ ತೀರ್ಥಾವತಾರ ಇವು ಯಾರ ಬಿರುದುಗಳಾಗಿದ್ದವು? ಆಯ್ಕೆಗಳನ್ನು ನೋಡೋಣ. ವಿಷ್ಣುವರ್ಧನ, ಇಮ್ಮಡಿ ಪುಲಿಕೇಶಿ, ನೃಪತುಂಗ, ಕೃಷ್ಣದೇವರಾಯ. ಬಜರುತಿ ಉತ್ತರವನ್ನು ಕೊಡಿ. ಮೊದಲಿಗೆ ಹೇಮಂತ್, ಆನಂತರ ಅಜ್ಜಪ್ಪ.
ಸರ್ ವಿಷ್ಣುವರ್ಧನ.
ವಿಷ್ಣುವರ್ಧನ ಆಯ್ಕೆ ಒಂದು, ಅಜ್ಜಪ್ಪ.
ಸರ್ ಇಮ್ಮಡಿ ಪುಲಕೇಶಿ.
ಇಮ್ಮಡಿ ಪುಲಿಕೇಶಿ ಆಯ್ಕೆ ಎರಡು. ಉತ್ತರವನ್ನು ನೋಡೋಣ. ಆದರೆ ಸರಿಯಾದ ಉತ್ತರ ನೃಪತುಂಗ ಆಗಿತ್ತು. ಅಮೋಘ ವರ್ಷ ನೃಪತುಂಗ ಅರವತ್ತೆರಡು ವರ್ಷಗಳ ಕಾಲ ಈತ ರಾಜ್ಯಭಾರ ಮಾಡ್ತಾನೆ. ಈತ ಅನೇಕ ಕವಿಗಳಿಗೆ ಆಶ್ರಯವನ್ನು ನೀಡಿದ್ದ. ಶ್ರೀ ವಿಜಯ ಬರೆದಂಥ ಕೃತಿ ನಮಗೆಲ್ಲ ಗೊತ್ತಿರುವಂಥದ್ದೇ, ಕವಿರಾಜ ಮಾರ್ಗ. ಈತ ಸ್ವತಃ ಕನ್ನಡದಲ್ಲೂ ಸಂಸ್ಕೃತದಲ್ಲೂ ಬರೀತಾ ಇದ್ದಂತೆ. ಸಂಸ್ಕೃತದಲ್ಲಿ ಬರೆದಂಥ ಪ್ರಶ್ನೋತ್ತರ ಮಾಲೆ ಅನ್ನೋದು ಬಹಳ ಪ್ರಖ್ಯಾತವಾದದ್ದು. ವಿಶೇಷ ಅಂದರೆ ಒಂದು ಕಾಲಘಟ್ಟದಲ್ಲಿ ನೃಪತುಂಗನಿಗೆ ಅನಿಸುತ್ತೆ, ಇನ್ನು ರಾಜ್ಯಭಾರ ಮಾಡಿದ್ದು ಸಾಕು, ರಾಜ್ಯವನ್ನು ಮುಂದಿನ ತಲೆಮಾರಿಗೆ ಬಿಟ್ಟು ನಾನು ವಿರಮಿಸ್ತೇನೆ ಅಂತ ಹೇಳಿ ಈತ ರಾಜ್ಯಭಾರವನ್ನು ಬಿಟ್ಟುಕೊಟ್ಟು ಈತ ಚಿಂತನ ಮಂಥನಗಳಲ್ಲಿ ತೊಡಗುತ್ತಾನೆ ಅನ್ನೋ ವಿಚಾರವೂ ಸಹ ನಮಗೆ ದೊರೆಯುತ್ತೆ. ಒಟ್ಟಿನಲ್ಲಿ ಕರ್ನಾಟಕದ ಅರಸುಗಳಲ್ಲಿ ಬಹಳ ಮುಖ್ಯನಾದ ಅರಸು ಅಮೋಘವರ್ಷ ನೃಪತುಂಗ.